ಈ ದಿನದ ವಿಶೇಷ ಮತ್ತೊಂದು ಪುಸ್ತಕ. ಆ ಪುಸ್ತಕದ ಹೆಸರು ಕವಡೆಗಳು ಮಾತನಾಡುತ್ತವೆ. ಇದು ಕವಡೆ ಶಾಸ್ತ್ರದ ಬಗ್ಗೆ, ಅಂದರೆ ಸಾಮಾನ್ಯ ವಿಧಾನ. ಕವಡೆ ಶಾಸ್ತ್ರದಲ್ಲಿ ಸಾಮಾನ್ಯ ವಿಧಾನ. ಈ ಶಾಸ್ತ್ರವನ್ನು ಕಲಿಯುವುದಕ್ಕೆ ಯಾವುದೇ ಆಸ್ಟ್ರಾಲಜಿ ನಾಲೆಜ್ ಬೇಕಾಗಿಲ್ಲ. ಸಾಮಾನ್ಯ ಜನರು ಯಾರೇ ಆದರೂ ಕೂಡ ಈ ಕವಡೆ ಶಾಸ್ತ್ರವನ್ನು ಬಳಸಿ ಪ್ರಶ್ನೆ ಕೇಳಿ ಉತ್ತರವನ್ನು ಪಡೆದುಕೊಳ್ಳಬಹುದು. ಇದರಲ್ಲಿ ಬಹಳ ವಿಚಾರಗಳನ್ನು ಬಹಳ ಸುಲಭವಾಗಿ ಎಲ್ಲರಿಗೂ ಅರ್ಥ ಆಗುವಂತೆ ಯಾವುದೇ ಮುಚ್ಚುಮರೆ ಇಲ್ಲದೆ ತಿಳಿಸಿದ್ದೇನೆ. ಈ ಕವಡೆ ಶಾಸ್ತ್ರ ಪುಸ್ತಕದಲ್ಲಿ ಹನ್ನೆರಡು ಕವಡೆಯಿಂದ ಉತ್ತರ ಪಡೆಯುವ ವಿಧಾನ, ಆರು ಕವಡೆಯಿಂದ ಉತ್ತರ ಪಡೆಯುವ ವಿಧಾನ, ನೂರ ಎಂಟು ಕವಡೆಯಿಂದ ಉತ್ತರ ಪಡೆಯುವ ವಿಧಾನ. ನಮ್ಮ ಸ್ಟೂಡೆಂಟು ಇಲ್ಲಿವರೆಗೆ ನಮ್ಮಲ್ಲಿ ಒಂದು ಸುಮಾರು ಐನೂರು ಆರುನೂರು ಜನರು ಕವಡೆಶಾಸ್ತ್ರವನ್ನು ಕಲಿತಿದ್ದಾರೆ. ಅವರ ಅನುಮಾನಗಳಿಗೆ, ಅವರ ಡೌಟ್ಗಳಿಗೆ ನಾನು ಉತ್ತರಿಸಿದ್ದ ವಿಚಾರಗಳನ್ನು ಇದರಲ್ಲಿ ನೀಡಿದ್ದೇನೆ. ಅದೇ ರೀತಿ ಉದಾಹರಣೆ ಪ್ರಶ್ನೆಗಳನ್ನು ಹಲವಾರನ್ನು ನೀಡಿ ಯಾವ್ಯಾವ ಪ್ರಶ್ನೆಗಳನ್ನು ಕೇಳಬಹುದು ಎಂಬ ಎಂಬುದನ್ನು ಹೇಳಿದ್ದೇನೆ. ಹಾಗೆ ನಮ್ಮ ವಿದ್ಯಾರ್ಥಿಗಳು ನಮ್ಮ ಹತ್ರ ಕಲಿತ ಮೇಲೆ ಅವರ ಅನುಭವಗಳನ್ನು, ಕಸ್ಟಮರ್ಗೆ ಅವರು ತಿಳಿಸಿದ ಅನುಭವಗಳನ್ನು ತಿಳಿಸಿದ್ದೇನೆ. ಈ ಪುಸ್ತಕವು ಗುರುವಾರ ಹದಿನಾರನೇ ತಾರೀಕು ಜನವರಿ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಂದು ಬೆಳಗ್ಗೆ ಒಂಬತ್ತರಿಂದ ಹತ್ತು ಮೂವತ್ತರ ಒಳಗೆ, ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಮೂವತ್ತರ ಒಳಗೆ, ಅಂದರೆ ಬೆಳಗಿನ ಒಂಬತ್ತು ಕಾಲು ಆ ಟೈಮ್ನಲ್ಲಿ, ಒಂದು ಮುಹೂರ್ತದ ಟೈಮ್ನಲ್ಲಿ ಬಿಡುಗಡೆ ಆಗಲಿದೆ. ಇದು ನಮ್ಮ ಆಫೀಸ್ ಇರುವ, ನಮ್ಮ ಮನೆಯ ಪಕ್ಕದಲ್ಲಿರುವ ಕಮಲಾನಗರ ವೀರಭದ್ರೇಶ್ವರ ಥಿಯೇಟರ್ ಬಳಿ ಇರುವ ಓಂ ಶಕ್ತಿ ದೇವಸ್ಥಾನದಲ್ಲಿ ಬಿಡುಗಡೆ ಆಗಲಿದೆ. ಹಾಗಾಗಿ ಬಂದರೆ ಆರುನೂರು ರೂಗಳು ಮಾತ್ರ. ಇದಲ್ಲದೆ ನಮ್ಮ ನೀವು ಜ್ಯೋತಿಷ್ಯರೇ ಪುಸ್ತಕ ಇದೆ, ಭಾಗ ಒಂದು, ಭಾಗ ಎರಡು ಮತ್ತು ನೀವು ಸಂಖ್ಯಾಶಾಸ್ತ್ರಜ್ಞರೇ ಬುಕ್ ಇದೆ, ಅದನ್ನು ಬೇಕಾದ್ರೂ ಪಡೆದುಕೊಳ್ಳಬಹುದು. ಇನ್ನು ಮುಂದೆ ಹಲವಾರು ಪುಸ್ತಕಗಳನ್ನು ಬಿಡುಗಡೆ ಮಾಡುವ ಆಲೋಚನೆಯಲ್ಲಿ ಇದ್ದೇನೆ. ಸೊ ಎಂದಿನಂತೆ ನಿಮ್ಮ ಸಹಕಾರವನ್ನು ನೀಡಿ, ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಎಲ್ಲರಿಗೂ ಭಗವತಿ ಅನುಗ್ರಹಿಸಲಿ. ನಮಸ್ಕಾರ.